ಏನು ತಮ್ಮೇಗೌಡ್ರೆ, ಏನು ಭಾಳ ಖುಷಿಯಾಗಿದ್ದೀರಲ್ಲ? ಏನು ಹೆಂಡ್ತಿಗೆ ಗಿಫ್ಟು ಗಿಫ್ಟು ಕೊಟ್ಕೊಂಡು ನಿಮ್ದು ಸರಿ ಕಂದು ಬಿಡಿ. ಅಯ್ಯೋ ಓಲಿ ಬಿಡಪ್ಪ, ಏನು ಯಾವಾಗಲೂ ನಾಯಿನಂಗೆ ಆಡ್ತಾಳೆ, ಅದು ಬೇರೆ ಹೊಡೆದ್ಬಿಟ್ನಲ್ಲ, ಅದಕ್ಕೆ ಭಾಳ ಬೇಜಾರಾಗೋಯ್ತು ಕಣವ. ಅಯ್ಯೋ ಪಾಪ, ಅದು ಯಾಕೆ ನನ್ನ ನಂಬ್ಕೊ ಬಂದವಳೆ, ಅವಳಿಗೆ ಹೊಡೆದು ಚಿತ್ರಹಿಂಸೆ ಕೊಟ್ಟರೆ ಚಂದ ಪಾಪ. ಏನು ನಮ್ಮ ತಾತ ಹಿಂಗೆ?
ತಾತ ಆ, ಊಟ ಮಾಡಿ ಬನ್ನಿ ತಾತ.
ಮಗ ಊಟ ಮಾಡ್ತಾ ಅಜ್ಜಿ?
ಹಾ, ಊಟ ಮಾಡ್ಕೊ ಹೋದ್ರು ತಾತ. ಸಾವಿತ್ರಜಿಯವ್ರ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಹೋದ್ರು. ಅದು ಏನ್ ತಾತ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನ್ ಮಾತಾಡ್ತಾ ಇದ್ರಿ ಇಬ್ರು?
ಅದೇ ಗಿಫ್ಟ್ ಕೊಟ್ಟು ವಿಷಯ ಕಣವ, ನೋಡು ಯಾವ ಥರ ನಮ್ಮ ತಾತ ಎಷ್ಟು ಇದು ಅಂತ.
ನೀವೆಷ್ಟು ದಿನ ಆಗಿದೆ ಗಿಫ್ಟ್ ಕೊಟ್ಟು ನೋಡಿ, ತಾತ ನೋಡಿ ಕಲಿಬೇಕು ನೀವು.
ಅಯ್ಯೋ ಈಗೇನಂತ ನಡಿ ಹೋಗದ, ಈಗಲೇ ಕೊಡಿಸ್ತೀನಿ.
ಬೇಡ ಬೇಡ, ನಾನು ಕೇಳಿದ್ಮೇಲೆ ಕೊಡ್ಸೋದೇನು? ನೋಡಿ ತಾತನಿಗೆ ಈ ವಯಸ್ಸಲ್ಲಿ ಎಷ್ಟು ಅತ್- ಅಜ್ಜಿ ಮೇಲೆ ಪ್ರೀತಿ ಇದೆ ಅಂತ. ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಮಧು.
ಅಯ್ಯೋ ನನ್ನ ಮಗನ ಮದುವೆಗೆ ಪುಣ್ಯ ಮಾಡಿದೆ ಕಣವ, ಯಾಕವ ಇಷ್ಟಪಡಕ್ಕಿಲ್ವ ಅವನು?
ಇಲ್ಲ ತಾತ, ನೋಡಿ ನನಗೆ ಬೇಜಾರಾಗಲ್ವಾ? ಹಾಂ, ಒಂದು ಗಿಫ್ಟ್ ಕೊಡ್ಸಲ್ಲ, ನಾನು ಕೇಳಿದ್ಮೇಲೆ ಕೊಡಿಸ್ತಾರೆ ಅಷ್ಟೇನೆ. ಇವಾಗ ನೋಡಿ ನೀವು ಅಜ್ಜಿಗೆ ಯಾವ ಥರ ಸರ್ಪ್ರೈಸ್ ಕೊಟ್ರಿ ಅಂತ.
ಅಯ್ಯೋ ಹೊಡೆದ್ಬಿಟ್ಟಿದ್ನಲ್ಲ, ಅದಕ್ಕೆ ಕೊಡಿಸ್ತಕ್ಕ ಸುಮ್ಕಿರವ. ಅಯ್ಯೋ ನನ್ನ ಮೊಮ್ಮಗ ಏನು ಕಮ್ಮಿ ಮಾಡಿದಾನವ ನಿನಗೆ, ರಾಣಿ ರಾಣಿ ನೋಡ್ಕೊಳಂಗೆ ನೋಡ್ಕತ್ತೆ ಅಲ್ವಾ?
ಹಾಂ ತಾತ, ಸುಮ್ಮನೆ ತಮಾಷೆಗೆ ಅಂದೆ ಅಷ್ಟೇನೆ. ಮಧು, ಆ, ತಾತ ಬನ್ನಿ ಊಟ ಮಾಡಿವ್ರಂತೆ.
ಹಾಂ ಸರಿ ಸರಿ ಬತ್ತಿ ನಡಿಯವ. ಅಲ್ಲಕಲ್ಲ ಏನಾರು ತಕೊಡ್ಲ ವೇಣ್ಗೆ ಪಾಪ, ಹೊಟ್ಟೆ ಉರ್ಸ್ಬಿಡ್ದು ಕಲ ಮಗ, ನಿನ್ನೆ ನಂಬ್ಕೊ ಬಂದದೆ ವೆಣ್ಣು, ತಕೊಡು ಏನೇನಾರಯ್ಯ, ಏನಾರು ಅಪ್ಪನ ಆಫೀಸಲ್ಲಿ ಸಂಪಾದನೆ ಮಾಡೋದು ಹುಡ್ತಾನೆ ಅಚ್ಕಟ ತಕೊಡೋದು. ಅಯ್ಯೋ ತಾತ ಅವ್ಳಿಗೆ ಏನು ಕಮ್ಮಿ ಮಾಡಿದಾನ, ಅವ್ಳು ಕೇಳಿದ್ನ ತಕೊಡ್ತೀನಿಲ್ಲ. ಒಳ್ಳೆ ಹೆಣ್ಮಕ್ಳು ಯಾವತ್ತೂ ದೊಡ್ಡ ದೊಡ್ಡ ಬದುಕಬೇಕು ಅನ್ನೋದಿಲ್ಲ, ನಗ್ನಗಿತಾ ನೀನು ಒಂದು ಊಟ ಅನ್ಕೊಡು ಅವಳಿಗೆ, ಅವಳು ಎಷ್ಟು ಸಂತೋಷ ಪಡ್ತಾಳೆ ನೋಡ್ಬೇಕಾದ್ರೆ ನೀನು. ನಾನು ಹೇಳಿದ ಮಾತು ಕೇಳು. ಓಹೋ ನೀನು ಪರವಾಗಿಲ್ಲಕಂತ ಸುಮಾರಾಗಿದ್ದೀಯಾ, ಎಲ್ಲ ಗೊತ್ತು ನಿನಗೆ. ಗೊತ್ತಿಲ್ಲದ ಹೋಗಿರೋ ನಿಮ್ಮ ಅಜ್ಜಿ ಕೊಟ್ಟು ಬಾಳಟ ಮಾಡಕತ್ತಿತ್ತಪ್ಪ. ಆರಾರು ತಿಂಗಳು ವರ್ಷಕ್ಕಂಟ ಎಲ್ಲೆಲ್ಲಾರು ಹೊಂಟೋಗೋನು, ಬರಾಗ ಮೈಸೂರು ಪಾಕು ಆಮೇಲೆ ಮಲ್ಲಿಗೆ ಹೂ ಇಟ್ಕೊ ಬಂದರೆ ತಣ್ಣಗೆ ತೆಪ್ಕ ಆಗಳು, ಬಂದಿ ಸೊಂಗಳು ಬೈಕೊಳ್ಳೋಳು, ಆಮೇಲೆ ತಣ್ಣಗೆ ತೆಪ್ಕ ಆಗ್ಬಿಡೋಳಕಲ್ಲ, ಇಲ್ಲಾಂದ್ರೆ ಜೀವನ ಮಾಡೋಕ್ಕಾಯ್ತೈತ ನಿಮ್ಮ ಅಜ್ಜಿ ಕುಟೆ. ಓಹೋ ನೀನು ಪರವಾಗಿಲ್ಲಕಂತ ನೋಡು, ಏನಾರು ತೆಗೆದು ಕೊಡು ಪಾಪ ವೆಣ್ಗೆ. ಯಾವ ಕೇಳದ್ಮೇಲೆ ನೀನು ಏನೇ ತಂದ್ಕೊಡ್ಬೋದು, ಕೇಳೋಕ್ಕಿಂತ ಮುಂಚೆಗೆ ಸಣ್ಣ ಪುಟ್ಟ ಏನೇ ಒಂದು ತಂದ್ಕೊಡು ಹೇಳ್ದಂಗೆ. ಹಾಗೆ ಎಷ್ಟು ಖುಷಿ ಪಡ್ತಾಳೆ ನೋಡ ಮಗ, ಚೆನ್ನಾಗಿ ನೋಡ್ಕೋಬೇಕಲ್ಲ. ನಾನೇನು ಅಜ್ಜಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ, ಆ ಬಡ್ಡಿ ಅದಕ್ಕೆ ಇರಕ್ಕೆ ಬರೋಕ್ಕಿಲ್ಲ ಏನು ಮಾಡಿ. ಹಾಂ ಹಾಂ ನೀನು ಸುಮಾರಾಗಿ ಇದ್ದಿಕ್ಕದ್ ಬಿಡು, ಕಾಳ್ತಾ ತಕತ್ ನೀನು.
ಮಾಮ ಚೆನ್ನಾಗಿದೀಯಾ?
ಹಾಂ ಕೆಂದಿ ಈಗ ಬಂದ? ಹಾಂ ಓಜಿ ಇವಾಗ ಬಂದ್ರಾ?
ಅಯ್ಯೋ ಅಂಕನಪ್ಪ ಚೆನ್ನಾಗಿದೀಯನಾ? ಅಯ್ಯೋ ನನ್ನ ಮೊಮ್ಮಗ ನೋಡವ ಎಷ್ಟು ಚೆನ್ನಾಗವನೇ.
ಓ ಕೆಂದಿ ಏನು ಭಾಳ ದಿವಸ ಆಗೋಗಿತ್ತಲ್ಲ.
ಅಯ್ಯೋ ನಿನ್ಗಾರ ನನ್ನ ಕಡೆ ದಿಗ್ಲಿಲ್ಲ, ಇನ್ನೇನು ಮಾಡನೆ, ನನಗೆ ನೋಡಂಗಾಗ್ಬಿಡ್ತು. ಅಪ್ಪರ ದಿವಸ ಆಗಿತ್ತಲ್ಲ ನೋಡ್ಕೊ ಹೋಗೋದಂತ ಬಂದೆ. ಹಂಗೆ ಮಕ್ಕಳು ಮೊಮ್ಮಕ್ಕಳು ಸೊಸೆ ಎಲ್ಲನೂ ನೋಡ್ಕೊಂಡು ಹೋಗೋದಂತ ಬಂದೆ ಕಣ್ಮವ. ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿವ್ನಿ, ನಿನ್ನ ನೋಡಿ ನನಗೂ ಭಾಳ ಸಂತೋಷ ಆಯಿತು. ಮಗ ಓಲೆ ಕಾಪಿ ಮಾಡ್ಸೋಲ, ರಶ್ಮಿ ಕಾಪಿ ಮಾಡ್ಗು, ಓಲೆ ಒಳಕೆ ಓಲೆ ಮುಡ್ಸ್ಕೊ ಬರಲ್ಲ, ಓಲೆ ಒಳಕೆ. ಹಾಂ ನಾನೇ ಹೋಗನೆ, ನಾನು ಇಲ್ಲೇ ಇರ್ತೀನಿ. ಓಲ ಲೋ ಇಷ್ಟು ಕಂಟ ಏನಿಲ್ಲ ಹೇಳ್ದೆ, ಓಲೆ ಬೆಣ್ಗೆ ಒಂಚೂರ ಅಡುಗೆ ಮಾಡೋದ್ರ ಸಹಾಯ ಮಾಡಲ್ಲ, ಓಲೆ ತರಕಾರಿ ಗಿರ್ಕೊ ಕುಯ್ಕೊಡಲ್ಲ, ಎಷ್ಟು ಖುಷಿ ಪಟ್ಟದ್ಲ ಅದು. ಓಲೆ ಒಳಕೆ ಮಗ ಹೋಗಪ್ಪ. ಹ್ಞೂ ಹ್ಞೂ ನೀನು ಕಳ್ಳ ನನ್ನ ಮಗ ಕಂದ್ಬಿಡು. <laughs> ತಮಾಷೆ ಮಾಡೋದು ನೋಡು, ತಮಾಷೆ ಮಾಡೋದ ಎಂತ ತಮಾಷೆ ಮಾಡ್ತಾ ಇದ್ದಾನು ಹೇಳ್ತೀನಿ ಸುಮ್ಕಿರೋ ಅಜ್ಜಿಗೆ. ಓಲ ಓಲ ಅಜ್ಜಿ ಬಾ ಅಜ್ಜಿ ಒಳಿಕೆ.
ಬರ್ತೀನಿ ನಡಿಯಪ್ಪ, ನಡಿ ಬರ್ತೀನಿ.
ಕೆಂದಿ ಹೆಂಗಿದ್ದಿ ಹೆಂಗಿದ್ದಿ ಕೆಂದಿ?
ಹ್ಮ್, ನಾನು ಚೆನ್ನಾಗಿವ್ನಿ, ನಿನ್ಗೇನು ಜ್ಞಾನನೇ ಇಲ್ವಲ್ಲ? ಆಗ್ಲಾರೆ ಆರು ತಿಂಗಳು ವರ್ಷಕ್ಕಾರೆ ನೋಡಕ್ಕಾರ ಗೊತ್ತಿದೆ, ಈಗ ಮರ್ತು ಬಿಟ್ಟಿದ್ದಕ್ಕಂತ ಹಾಕು.
ಅಲ್ಲ ಕಣ್ಕೆಂದಿ ಎಂತ ಮಾತಾಡ್ಬಿಟ್ಟೆ ನೀನು. ಹ್ಞೂ ನಿಜಕ್ಕೂ ನಂಗೆ ಭಾಳ ಬೇಜಾರಾಗೋಯ್ತದ ನನಗೆ ಹಿಂಗೆಲ್ಲ ಮಾತಾಡೋದು ನೀನು. ಅಲ್ಲ ನಿಂಗೆ ಗೊತ್ತಾಗಕ್ಕಿಲ್ವಾ, ನೀನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೆ. ಏನು ಮಾಡಿ ನಮ್ಮ ಅವ್ವ ನಮ್ಮ ಅಪ್ಪನ ಬಡ್ಡೆಕ್ಳು ನನಗೆ ಮೋಸ ಮಾಡಿ ಅಕ್ಕಿ ನಿಂಗೆ ತಂದು ತಲೆ ಕಟ್ಬಿಟ್ರು. ಏನು ಮಾಡಿ ಹೇಳು, ಇನ್ನು ಕಟ್ಕೊಂಡಾಗ ಮೋಸ ಮಾಡ್ಬೇಕಲ್ಲ ಅಂದ್ಬಿಟ್ಟು ಹ್ಞೂ ಇನ್ನೇನು ಮಾಡಿ ಅನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿದ್ದೆ.
ನೀನೆಂತ ಮಳ್ಳ ಅಂತ ನಂಗೂ ಗೊತ್ತು ಸುಮ್ ಕುತ್ಕೊಮವ. ನಾನು ಆಯ್ಕಿಲ್ಲ ಅನ್ಬೇಕಾಗಿತ್ತು, ಕೆಂದಿ ಇಷ್ಟಪಟ್ಟಿದ್ದು ನಾನು ಮದುವೆ ಕೆಂದಿನೇ ಆಯ್ತೀನಿ ಅಂತ.
ಅಯ್ಯೋ ಒಂದಾನೆ ಇದನ್ನ ಅಂದೇ ನಿಜಕ್ಕೂ ನಾನು ಆದ್ರೆ ಕೆಂದಿನ ಮದುವೆ ಆಗೋದು, ಇಲ್ಲಾಂದ್ರೆ ಮದುವೆನೇ ಹಾಕಿ ಜಿಲ್ಮದಲ್ಲಿ ಅಂದೆ. ಹೇಳಿದ ಮಾತು ಕೇಳಬೇಕಲ್ಲ ಬಡ್ಡೆ ತಾವು. ನಮ್ಮ ಅವನುವೆ ನಮ್ಮ ಅಪ್ಪನುವೆ ಏನು ಮಾಡಿದ್ರು ಹೇಳಿದ ಮಾತನ್ನ ಕೇಳಲಿಲ್ಲ.
ಅಯ್ಯೋ ಏನ ಬಿಡು, ಚೆನ್ನಾಗಿರು ನೀನು ಅಷ್ಟೇ ಸಾಕು.
ಹ್ಞೂ ಮದುವೆಗಿದ್ವೆ.
ಅಯ್ಯೋ ನಾನು ನೋಡ್ತೇವೆ ನೀ ಎಲ್ಲಾರೇ ಗಂಡ ಏನು ಮಾಡಿಯೇ ಎಲ್ಲೋ ಸೆಟ್ ಆಯ್ತಿಲ್ಲ.
ಅಯ್ಯೋ ಈಗ ಯಾಕೆ ಮದುವೆ? ಬೇಡ ಬೇಡ ಬೇಡ, ಯಾವ ಮದುವೆನೂ ಆಗ್ಬೇಡ, ಏನು ಬೇಡ.
ಯಾಕೆ ಹೊಟ್ಟುರ್ತದ? ನೀನು ಮಾತ್ರ ಮದುವೆಯಾಗಿ ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಅಂತ ಕಾಣ್ಕೊಂಡು ಕೂತಿದ್ದಿ, ನಾನು ಮಾತ್ರ ಮದುವೆ ಬೇಡದು. ಎಂಥ ಸ್ವಾರ್ಥ ಬುದ್ಧಿ ಕಲ್ತಿದ್ದಿ ನೀನು?
ಓ ಈ ವಯಸ್ಸಲ್ಲಿ ಮದುವೆಗೆ ಏನು ಮಾಡ್ಬೇಕು ನೀನು? ಸುಮ್ಮ ಕುತ್ಕೊ ನೀನು.
ಅಯ್ಯೋ ನೀನೇನೇ ಹೇಳ್ತೀಯ ಒಂಟಿಯಾಗಿರ್ಬೇಕು ಅಂದರೆ ನನಗೆ ಎಷ್ಟು ಭಯ ಆಯ್ತದೆ ಗೊತ್ತಾ ಮನೇಲಿ.
ಇರು ಇಲ್ಲೆಯಾ ಇತ್ಕೋ, ಏನು ಮನೆಗಳಿಲ್ವಾ? ಯಾವ್ದಾರು ಒಂದು ಮನೆ ಕೊಡ್ತೀನಿ ಇತ್ಕೋ.
ಅಯ್ಯೋ ಮೊದಲೇ ಹಾಕೊಂಡು ನಾನು ಕಂಡ್ರಕ್ಕಿಲ್ಲ ನಿಂಗೆ ಅಕ್ಕನಿಗೆ. ಅದೇ ಹಾಕ್ಬೇಕು ಬಿಡು ಮಾವ.
ಅಯ್ಯೋ ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು, ಗೋಲಿ ಹೊಡಿಬೇಕು ಕನ್ಕಂದು. ಅವಳು ಆಸೆ ಅವಳಿಗೂ ಸುಮ್ಕಿರ್ ನಿನ್ ಕಂಡ್ರೆ ತಂಗಿ ತಂಗಿ ಅಂತ ಹೊಸಿ ಆಸೆ ಮಾಡಾಳ.
ಹಾಂ ಭಾಳ ಆಸೆ ಮಾಡ್ತಾಳೆ ಬಿಡು ನೀನು ಎರ್ತಿ, ಏನು ಆಸೆನೂ ಮಾಡಕ್ಕಿಲ್ಲ ಅಂತದ್ದು ಇಲ್ಲ ಕಣ. ನಾನು ಕಂಡ್ರೆ ಆಗಕ್ಕಿಲ್ಲ ನೀನು ಎರ್ತಿಗೆ. ಏನಾರ ಎಲ್ಲಿ ನನಗೆ ಭಾಳ ಅನ್ಯಾಯ ಮಾಡ್ಬಿಟ್ಟೆ ಕಣ್ಮವ ನೀನು.
ನೋಡು ಕಂದಿ, ನಾನು ಅವತ್ತು ಎಷ್ಟು ನೀನು ಪ್ರೀತಿಸ್ತಿದ್ನೋ ಇವತ್ತಿಗೂ ಅಷ್ಟೇ ಪ್ರೀತಿಸ್ತೇವೆ ನಾನು, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ಯಾವತ್ತೂ ನಿನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಕುಂತೀನಿ ನಾನು, ಗೊತ್ತಾ?
ಅಯ್ಯೋ ನಿಜಕ್ಕೂ ಮಾವ, ನಾನು ನಿಜವಾಗ್ಲೂ ನಿನ್ನ ಮನ್ಸಾರ ಇಷ್ಟಪಟ್ಟಿದ್ಕೆ ಇಲ್ಲಿಗಂಟು ಮದುವೆನೇ ಆಗ್ಲಿಲ್ಲ. ಈಗ ಒಂಟು ಬಡಿ ಮೇಲೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಮದುವೆ ಆಗದಂತ ನೋಡ್ತೇವ್ನಿ. ಗಂಡುಗಳು ಎಲ್ಲೂ ಸಟ್ಟಾಯ್ತಿಲ್ಲ ಕಣ್ ಮಾವ.
ಏ ಸುಮ್ ಕುತ್ಕೋ, ಯಾವ ಮದುವೆನೂ ಬೇಡ ಮುಂಜಾನೆ ಬೇಡ. ನಾನು ಇರೋ ಗಂಟ ನೀನು ಯಾಕೆ ತಲೆಗೆಡ್ಸ್ಕೊಂಡು? ಆಕೆ ಮುಖೆ ಬತ್ತೀನಿ ನಾನೇ ಬಿಡು.
ಏನದೆ?
ಏ ಪಿಂಚುಡಿ ದುಡ್ಡು ಬಂದಾಗ ಸಾಮಾನು ಗಿಮಾನ್ ತಂದು ಕೊಡ್ತೀನಿ ಅಂದೆ.
ಹಾಂ ಹಾಂ ದೊಡ್ಡ ಮುಳ್ಳ ನೀನು. ಹ್ಞೂ ಸರಿ, ಅಕ್ಕ ಎಲ್ಗೋಯ್ತು? ದೊಡ್ಡ ಅಕ್ಕ ಎಲ್ಲ ಎಲ್ಗೋದ್ರು?
ಸಾವಿತ್ರಕ್ಕ ಸಾವಿತ್ರಕ್ಕ ಮಂತಕ್ಕೆ ಹೋಗಾರೆ.
ಅದಕ್ಕೆ ಮಾವ ಯಾಕೋ ಬೇಜಾರಾಯ್ತು ಕಣ್ಮಾವ, ಒಂದು ತಿಂಗಳು ಇದ್ಬಿಟ್ಟು ಹೋಗೋದಂತ ಬಂದೆ.
ನಾನು ಬೇಡ ಅನ್ನ, ಇರು ನೀನು, ಎಷ್ಟು ದಿವ್ಸ ಗಂಟನಾರು ಇರು, ಯಾಕೆ ಬೇಡ ಅಂತ ಯಾರು ಅಂದಿದ್ದರು? ಏ, ಇರು ನೀನು ನೆಮ್ಮದಿಯಾಗಿ ನೀನು, ಓರೇ ಬೇಡ. ಯಾಕೆ ಯತ್ನೆ ಮಾಡಿ, ಅಲ್ಲಿ ಯಾರಿದ್ದಾರೆ ನಿನ್ನವ್ರು ತನ್ನವರು? ಇರೋ ನಾನೊಬ್ಬ, ನಾನು ನೋಡ್ಕೊಂಡು ಆರಾಮಾಗಿರ್ಬೋದಲ್ಲ ಇಲ್ಲಿ.
ಅದಕ್ಕೆ ಕಣ್ಮಾವ ಇನ್ನೂ ಹೋಗಿಲ್ಲ, ಒಂದು ದಿವಸ ಇಲ್ಲೇ ಇದ್ಬಿಟ್ಟು ನೋಡ್ತೀನಿ ಕಣ್ಮಾವ. ಹ್ಞೂ ಆಮೇಲೆ ಹೋಯ್ತೀನಿ ಕಣ್ಮಾವ, ನನಗೆ ಅಲ್ಲಿ ಇರಕ್ಕೆ ಹಾಕಿಲ್ಲ ಕಣ್ಮಾವ. ನಮ್ಮನೆ ಪಕ್ಕದಲ್ಲಿ ಒಂದು ಕಳ್ತನ ಆಗ್ಬಿಟ್ಟು ಕಣ್ಮಾವ, ಚಿನ್ನ ಒಡವೆನ ಕತ್ಕೊಂಡೋಗ್ಬಿಟ್ರು, ಆಮೇಲೆ ಸಾಯಿಸ್ಬಿಟ್ಟು ಹೊಂಟೋಗಾರೆ ಅಕ್ಕನ. ಅದಕ್ಕೆ ನನಗೆ ಭಯ ಆಯ್ತದೆ ಕಣ್ಮಾವ. ನೀನು ಮದುವೆ ಆದಮೇಲೆ ನಮ್ಮ ಅವನು ನಮ್ಮ ಅಪ್ಪನು ಬಡ್ಕೊಂಡ್ರು, ಅವನೇನೋ ಮದುವೆ ಆಗೋದ ನೀನು ಮದುವೆ ಆಗ್ಬಿಟ್ಟು ಸುಮ್ಮನೆ ಇರವ ಅಂದರೆ, ನಾನು ಇಷ್ಟಪಟ್ಟಿದ್ದೆ ನಮ್ಮ ಮಾವನ್ನ ಮನ್ಸು ಕೊಟ್ಬಿಟ್ಟಿದೆ ಅನ್ಕೊಂಡು ನಾನು ನಿನ್ಗೋಸ್ಕರ ನಾನು ಮದುವೆನೇ ಆಗಲಿಲ್ಲ. ನೀನು ಮಾತ್ರ ಮಕ್ಳಿಗೆ ಉಡ್ಸ್ಕೊಂಡು ಮೊಮ್ಮಕ್ಕಳು ಮರಿ ಮಕ್ಕಳು ಅನ್ಕೊಂಡು ನೋಡ್ಕೊ ಹೋಯ್ತಾ ಇದ್ದೀ, ನಾನು ಮಾತ್ರ ಹಿಂಗೆ ಇವನಿ.
ನೋಡ್ಕೊಂಡು ನಾನು ನಿನ್ನ ಮೋಸ ಮಾಡಬೇಕು ಅನ್ಕೊಂಡಿದ್ನ. ನಮ್ಮ ಅವನು ನಮ್ಮ ಅಪ್ಪನ ಬಡ್ಡೇಕ್ಳು ನನಗೆ ಮೋಸ ಮಾಡಿಬಿಟ್ರು. ನಾನು ಹೇಳ್ದೆ ನನ್ನ ನಮ್ಮ ಅಪ್ಪನಿಗೂ, ಅಪ್ಪ ಐಕಿಲ್ಲ ಕಣಪ್ಪ ನಾನು ಅಂತ ಎಷ್ಟು ಹೇಳಿದ್ರು ನಮ್ಮವ್ವ ಎದುರು ಸಾಕ್ಬಿಟ್ಲು. ಲೋ ಇನ್ನು ಗೊತ್ತಾದರೆ ನಿಮ್ಮ ಇನ್ನು ಬುಟ್ಟಳ ಬುಟ್ಟಳ ನಿಮ್ಮ ಅಪ್ಪ ಹೇಳ್ಬಿಡಕಲ್ಲ ಮಗ ಅಂತ ಅಂದು ನಮ್ಮವ್ವ. ನಮ್ಮ ಅವ್ವಂಗೆ ಹೇಳ್ದೆ ನಾನು ಮದುವೆ ಆಲ ಮಗ ಅಂದಾಗ ಹೆಣ್ಣು ನೋಡಕ್ಕೆ ಹೋಗಾಗ ಅವ್ವ ನನಗೆ ಕೆಂದಿ ಅಂತ ಇಷ್ಟಪಟ್ಟಿನಿ ಕಣವ, ಕೆಂದಿಯ ನಾನು ಕೆಂದಿನೇ ಮದುವೆ ಆಯ್ತೀನಿ ಅಂದೆ. ಬೇಡಕಲ್ಲ ಮಗ, ನಿಮ್ಮ ಅಪ್ಪ ಕೋಪ್ತಲ್ಲವನೇ ಅಂದ್ಬಿಟ್ಟು ಹಂಗನ್ಬಿಡ್ತಾ. ಅದಕ್ಕೆ ಇನ್ನೇನು ಮಾಡಿ ಅಂದ್ಬಿಟ್ಟು ಒಪ್ಕೊಂಡು ಮದುವೆ ಅದೇ.
ನೀನೇನೋ ಮದುವೆ ಆಗ್ಬಿಟ್ಟೆ, ನನ್ನ ಕತೆ ಏನು? ನಿನ್ನ ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ, ನಿನಗೆ ನಿನ್ನ ಆಕಾಶದಷ್ಟು ಪ್ರೀತಿಸ್ತೀನಿ, ಭೂಮಿ ಎಷ್ಟು ಪ್ರೀತಿಸ್ತೀನಿ ಅಂತ ಇಲ್ದವನ್ನೆಲ್ಲ ಪುಂಗ್ದೆ, ಈಗ ಮಾತ್ರ ಹಿಂಗೆ ಆಡ್ತೀಯ. ಇತ್ತೀಚೆಗೆ ಒಂದು ಫೋನ್ ಇಲ್ಲ ಎಂಥದ್ದಿಲ್ಲ. ಅಯ್ಯೋ ಹೋಗು, ನಿನಗೆ ನಾನು ಕಂಡ್ರೆ ಇಷ್ಟನೇ ಇಲ್ಲ ಕಣ.
ಅಂದು ಯಾಕೆ ಹಂಗಂದಿಯ ನೀನು? ತಲೆಗೆಡ್ಸ್ಕೊಬೇಡ ನಡಿ ನೀನು. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ, ಇವತ್ತಿಗೂ ಅಷ್ಟೇ ಅವತ್ತಿಗೂ ಅಷ್ಟೇ. ನನಗೂ ನಿನ್ನ ನೆನ್ಸ್ಕೊಳ್ದವ್ ದಿಸ್ವೇ ಇಲ್ಲ ಕನ್ಕಂದಿ, ನಿನ್ನ ಅಷ್ಟು ಇಷ್ಟಪಡ್ತೀನಿ.
ಅಜ್ಜಿ ಯಾವಾಗ ಬಂದ್ರಿ? ಚೆನ್ನಾಗಿದೆಯಾ ಇವಾಗಲೇ?
ಮಗ ನಿಮ್ಮ ಅಜ್ಜಿಯ ಹೊಸ ದಿವಸ ಇಲ್ಲೇ ಇದ್ದದಂತೆ ಚೆನ್ನಾಗಿ ನೋಡ್ಕೊಬಿಡವ.
ಇರಿ ಅಜ್ಜಿ, ಇರಿ, ಆಯಿತು. ನೀವಿದ್ರೆ ಎಷ್ಟು ಖುಷಿ ನಮಗೆ. ಇರಿ ಅಜ್ಜಿ, ಹೋಗಬೇಡಿ. ಅಲ್ಲಿ ಒಬ್ಬರೇ ಅಲ್ವಾ ಇರೋದು? ಇಲ್ಲ ಆರಾಮಾಗಿರ್ಬೋದಲ್ಲ. ಅಯ್ಯೋ ಅತ್ತೆ ಕಣವ, ಯಾಕೋ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಕಾಳ್ತನ ಆಗ್ಬಿಡ್ತು. ಕಾಳ್ತನ ಮಾಡ್ಕೊ ಹೋಗಿರ ಆಯ್ತಿತ್ತು. ಅವಳನ್ನ ಮನೆ ಪಕ್ಕದಲ್ಲಿ ಅಕ್ಕನ್ಗೆ ಚುಚಿ ಚುಚಿ ಸಾಯ್ಸಾಬಿಟ್ಟವ್ರೆ. ಅದಕ್ಕೆ ಒಂಥರ ಎದುರ್ಕಾಬಿಡ್ತು ಕಣ್ಮಗೆ. ಅದಕ್ಕೆ ಹೊಸಿದಿ ಸಿರೋದನ್ಕ ಬಂದೆ. ಆಯ್ತು ಅಜ್ಜಿ, ಇರಿ, ನೀವು ಎಲ್ಲೂ ಹೋಗ್ಬೇಡಿ. ಇಲ್ಲ ಇರಿ, ನಾವೆಲ್ಲ ಇದೀವಿ ಅಲ್ವಾ, ನೋಡ್ಕೊಳ್ತೀವಿ. ಇರಿ ಅಜ್ಜಿ.
ಹಾಂ, ನಡಿ ನಡಿ ನೀನು ಮತ್ತೆ ನಡಿ ಒಳಕ್ಕೆ, ಊಟ ಮಾಡಕ್ಕೆ ಹೋಗಿ.
ಹ್ಞೂ ಸರಿ ಕಣ್ಮವ, ಆಯ್ತು.
ರಶ್ಮಿ, ಒಂಚೂರು ಚೆನ್ನಾಗಿ ನೋಡ್ಕವ ನಿಮ್ಮ ಅಜ್ಜಿಗೆ ಹೊಟ್ಟೆವ್ರಿ ಇವಳು ಕಂಡ್ರೆ. ನೀನು ಹೊಸಿಯ ಹೊಸಿ ನಿಗವಾಣೆ ತಕೋ ಅವಳಿಗೆ.
ಸರಿ ತಾತ, ಆಯ್ತು. ತಾತ, ಅವ್ರನ್ನ ನೀವು ಇಷ್ಟಪಟ್ಟಿದ್ರಾ?
ಕಣವ, ಅಯ್ಯ ಭಾಳ ಪ್ರೀತಿಸ್ತಿದ್ದೆ ನಾನು, ಹೊಸಿ ಪ್ರೀತಿಸ್ತಿದ್ದಿಲ್ಲ ಕಣವ, ಆ ಪಾಟಿ ಪ್ರೀತಿಸ್ತಿದ್ದೆ. ಏನು ಮಾಡಿ ನಮ್ಮ ಅವನು ನಮ್ಮ ಅಪ್ಪನುವೆ ಬಡಿ ಹಾಕ್ಲು ಒಳ್ಳೆ ಚಿನ್ನ ಒಡವೆ ವರದಕ್ಷಿಣೆ ಸಿಗ್ತದೆ ಅಂದ್ಬಿಟ್ಟು. ಅಯ್ಯೋ ನಿಮ್ಮ ನಿಮ್ಮ ಅಜ್ಜಿ ಬುಂಡಮ್ಮನ ಮನೆ ಇದ್ದಿದ್ದು ಕಣವ, ಅದೇ ನಮ್ಮ ಮುತ್ತಿಗೆ ದೊಡ್ಡಜ್ಜಿ ದೊಡ್ಡಜ್ಜರ ಗಂಡನ ಮನೆ ಇದ್ದಿದ್ದು. ಆ ಅಮ್ಮ ಬದುಕಾಡುದು ಒಳ್ಳೆ ಬದುಕಾಡ್ತಿತ್ತು. ಬೇಕಾದಂಗೆ ವರದಕ್ಷಿಣೆ ಕೊಡ್ತಾರೆ ಅಂದ್ಬಿಟ್ಟು ಆಸೆಯಿಂದ ಕೊಟ್ಟರು ಅಷ್ಟೇ. ಬಿಡತ್ತವ ನಮ್ಮನೇನು ಸುಳ್ಳು ಹೇಳ್ಬಿಟ್ಟು ಮೂವತ್ತು ನಲ್ವತ್ತು ಐವತ್ತು ಎಕರೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡ್ರು. ನಾನು ಬೇಡ ಅಂದೆ ಹಂಗುವೆ ಕೆಂದಿ ಕಟ್ಕೊತೀನಿ ಅಂತ. ಇವ್ರು ಹಸಿ ಬರ್ತಂದಲ್ಲಿದ್ರಲ್ಲ, ದುಡ್ಡು ಕಾಸು ಸಿಗಕ್ಕಿಲ್ಲ ಅಂದ್ಬಿಟ್ಟು ನಮ್ಮವನು ನಮ್ಮ ಅಪ್ಪನುವೆ ಅಲ್ಲಿ ಮದುವೆ ಮಾಡ್ಕೊಬಂದ್ರು. ನಿಂಗೆ ಅಮ್ಮನ ತಂದಿನಂತ ಅಲ್ಲಿ ಕಟ್ಬಿಟ್ಟು ಹೊಡ್ದಾಡಕ್ ಬಿಟ್ಟಾರ ಇನ್ನುವೆ.
ಅಯ್ಯೋ ತಾತ, ನಿಮ್ಮ ಲವ್ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ, ಮತ್ತೆ ನೀವು ಮದುವೆ ಆದ್ಮೇಲೆ ಅವ್ರು ಆಗ್ಲಿಲ್ವಾ?
ಅಯ್ಯೋ ಏನು ಮಾಡಿ ಆಗ್ಲಿಲ್ಲ ಅವಳು, ಹ್ಞೂ ಆಗ್ಲಿಲ್ಲ.
ಅಲ್ಲ ತಾತ, ನೀವು ನಿಂತ್ಕೊ ಮಾಡ್ಬೋದಾಗಿತ್ತಲ್ವಾ? ಇವಾಗ ನಾನು ಮದುವೆ ಆಗಿದೆ, ನನ್ನ ಜೀವನ ಸೆಟಲ್ ಆಯಿತು, ನೀನು ಸರಿಯಾಗಿ ನಿನ್ನ ಗಂಡನ ಜೊತೆ ಚೆನ್ನಾಗಿರು ಅಂದ್ಬಿಟ್ಟು ನೀವು ಒಂದು ಮದುವೆ ಮಾಡಬೇಕಾಗಿತ್ತು.
ನಾನು ಆಗುವಂದೆ ಕಣವ, ಅವಳೇ ಹಾಕಿಲ್ಲ ಅಂದ್ಲು. ನಾವೇನು ಮಾಡಂಗಿದ್ದವ? ಸರಿ ಸರಿ ಹೋಗವ, ಊಟಕ್ಕೆ ಕೊಡು, ತುಪ್ಪ ಗಿಪ್ಪ ಹಾಕೊಡು, ತಿಂದು ಚೆನ್ನಾಗಿ ಅಚ್ಚುಕಟ್ಟಾಗಿ. ಆಮೇಲೆ ಅಜ್ಜಿಗೆ ಹಾಕಿಲ್ಲ ಅವಳು ಕಂಡ್ರೆ ನೀನೇ ಒಂದ್ಸತಿ ನಿಗವಣೆ ನೋಡ್ಕೊಬಿಡವ. ಇರ್ತೀನಿ ಅಂತ ಬಂದವಳೆ, ಇನ್ನೂ ತಳ್ಳಕ್ಕದ.
ಅಯ್ಯೋ ಪಾಪ, ಇರಲಿ ಬಿಡಿ ತಾತ, ಏನಾಗುತ್ತೆ, ಇರಲಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.